ನಮಸ್ಕಾರ ಸ್ನೇಹಿತರೆ, ಜೋಳದ ರೊಟ್ಟಿ ಮಾಡುವ ವಿಧಾನ. ಜೋಳದ ಹಿಟ್ಟನ್ನು ಇವಾಗ ಜರಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಜರಡಿ ಆಗಿದ ತಕ್ಷಣ ನೀವು ಹಿಟ್ಟಿಗೆ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಹಿಟ್ಟನ್ನು ಕಲಿಸ್ಕೊಳ್ಬೇಕಾಗುತ್ತೆ. ಜಾಸ್ತಿ ನೀರನ್ನು ಹಾಕೋಬೇಡಿ, ಯಾಕಂದರೆ ಜಾಸ್ತಿ ನೀರು ಹಾಕ್ಕೊಂಡ್ರೆ ರೊಟ್ಟಿ ಚೆನ್ನಾಗಿ ತಟ್ಟಕ್ಕೆ ಬರೋದಿಲ್ಲ, ಅಂದರೆ ಹಿಟ್ಟು ತುಂಬ ಸಡಿಲವಾಗುತ್ತೆ. ಸೊ ಹಿಟ್ಟಿನ ಒಂದು ಕ್ವಾಂಟಿಟಿಯನ್ನು ನೋಡಿಕೊಂಡು ನೀವು ನೀರನ್ನು ಕಲಿಸ್ಕೊಳ್ತಾ ಹೋಗಬೇಕಾಗುತ್ತೆ. ನೀವು ನೋಡ್ತಾ ಇದ್ದೀರಾ, ಹಿಟ್ಟು ನೀವು ಎಷ್ಟು ಚೆನ್ನಾಗಿ ನಾದ್ತೀರಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ಇವಾಗ ಒಂದು ಉಳ್ಳೆಯನ್ನು ಮಾಡಿಕೊಂಡು ರೊಟ್ಟಿಯನ್ನು ತಟ್ಟೋದು ಹೇಗೆ ಅಂತ ನೋಡೋಣ. ಒಂದು ಸ್ವಲ್ಪ ಪುಡಿ ಹಿಟ್ಟನ್ನು ಕೂಡ ಇವಾಗ ನಾನು ತೊಗೊಂಡು ರೊಟ್ಟಿಯನ್ನು ತಟ್ಟಿ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಕೆಲವರು ಎರಡು ಕೈಯಿಂದ ರೊಟ್ಟಿಯನ್ನು ತಟ್ತಾರೆ ಸ್ನೇಹಿತರೆ, ಆದರೆ ನಾನು ಒಂದು ಕೈಯಿಂದನೇ ರೊಟ್ಟಿ ತಟ್ಟಕ್ಕೆ ಬರುತ್ತೆ ನನಗೆ ಆ್ಯಕ್ಚುಲಿ. ಸೊ ನೀವು ಎರಡು ಕೈಯಿಂದನೂ ಟ್ರೈ ಮಾಡಬಹುದು, ರೊಟ್ಟಿ ಚೆನ್ನಾಗಿ ಬರ್ತದೆ. ಹಿಟ್ಟು ಚೆನ್ನಾಗಿರ್ಬೇಕು ಆ್ಯಕ್ಚುಲಿ. ಸೊ ನಮ್ಮ ಉತ್ತರ ಕರ್ನಾಟಕದ ಕಡೆ ಜೋಳ ಬೆಳೆಯೋರಲ್ಲಿ ಜೋಳದ ಹಿಟ್ಟು ತುಂಬ ಚೆನ್ನಾಗಿರುತ್ತೆ, ಎಂಥವರು ಕೂಡ ರೊಟ್ಟಿಯನ್ನು ತಟ್ಟಬಹುದು. ಸೊ ಇವಾಗ ರೊಟ್ಟಿಗೆ ನೀರನ್ನು ಹಚ್ತಾ ಇದ್ದೀನಿ. ಕೆಲವರು ಕೈಯಿಂದ ಹಚ್ತಾರೆ, ನಾನು ಬಟ್ಟೆಯಿಂದ ಹಚ್ತಾ ಇದ್ದೀನಿ, ಕೈ ಸುಡುತ್ತೆ ಅಂತ. ಸೊ ನೀವು ಬಟ್ಟೆನಾದರೂ ಯೂಸ್ ಮಾಡಿ, ಇಲ್ಲ ಕೈಯಿಂದನಾದರೂ ಹಚ್ಬೋದು. ಹಿಟ್ಟನ್ನು ಹೇಗೆ ನಾದ್ಕೊಳ್ತೀರಿ ಅನ್ನೋದು ತುಂಬ ಇಂಪಾರ್ಟೆಂಟು. ಚೆನ್ನಾಗಿ ಹಿಟ್ಟು ನಾದ್ಕೊಂಡಿದ್ರೆ ಮಾತ್ರ ರೊಟ್ಟಿ ಚೆನ್ನಾಗಿ ತಟ್ಟಕ್ಕೆ ಬರುತ್ತೆ. ಸೊ ನೋಡಿ, ನಾನು ಇನ್ನೊಂದು ರೊಟ್ಟಿಯನ್ನು ತಟ್ಟಿ ತೋರಿಸ್ತಾ ಇದ್ದೀನಿ. ಸೊ ಅಕ್ಕಿ ತಿಂದವನು ಹಕ್ಕಿ, ರೊಟ್ಟಿ ತಿಂದವನು ಗಟ್ಟಿ ಅನ್ನೋ ಗಾದೆ ಇದೆ. ರೊಟ್ಟಿ ತಿಂದು ನೀವು ಕೂಡ ಗಟ್ಟಿಯಾಗಿರಿ. ಸೊ ನೀವು ಕೂಡ ಟ್ರೈ ಮಾಡಿ. ಎಲ್ಲ ಫುಡ್ಡನ್ನು ನಾವು ಟ್ರೈ ಮಾಡಬೇಕು, ಆದರೂ ನಮ್ಮ ಮೂಲತಃ ಬಂದಂಥ ಫುಡ್ಡನ್ನು ನಾವು ಬಿಡೋಕ್ಕಾಗೋದಿಲ್ಲ. ಎಲ್ಲೇ ಹೋದರೂ ಕೂಡ ರಾಗಿ ಮುದ್ದೆ ತಿನ್ನೋರು ರಾಗಿ ಮುದ್ದೆ ತಿನ್ನಲೇಬೇಕು, ಜೋಳದ ರೊಟ್ಟಿ ಊಟ ಮಾಡೋರು ಜೋಳದ ರೊಟ್ಟಿ ಊಟ ಮಾಡಲೇಬೇಕು ಅಲ್ವಾ? ಸೊ ಯಾವತ್ತೂ ನಮ್ಮ ಮೂಲವನ್ನು ಬಿಟ್ಕೊಡ್ಬಾರ್ದು. ನಮ್ಮ ಒಂದು ದೇಸಿಯ ಫುಡ್ಡನ್ನು ನಾವು ತಿಂದು ಗಟ್ಟಿಯಾಗಿರೋಣ ಅಂತ ಹೇಳ್ತಾ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಮೂಲತಃ ಊಟ ಯಾವುದು ಅಂತ ಕಾಮೆಂಟ್ ಮುಖಾಂತರ ತಿಳಿಸಿ. ಸಿಗೋಣ, ನಮಸ್ಕಾರ.